ಏರುತ್ತಿಹುದು ಹಾರುತ್ತಿಹುದು ನೋಡು ನಮ್ಮ ಬಾವುಟ, ಏರುತ್ತಿಹುದು ಹಾರುತ್ತಿಹುದು ನೋಡು ನಮ್ಮ ಬಾವುಟ, ತೋರುತ್ತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟ ಪಟ, ಏರುತ್ತಿಹುದು ಹಾರುತ್ತಿಹುದು ನೋಡು ನಮ್ಮ ಬಾವುಟ.
ಕಡೂರು ಪಟ್ಟಣದಲ್ಲಿ ಇಡೀ ಜಿಲ್ಲೆಯಲ್ಲೇ ಎಲ್ಲೋ ಇಲ್ಲದ್ದು ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಧ್ವಜಸ್ತಂಭ, ಇದು ಧ್ವಜಸ್ತಂಭದ ಒಂದು ಸರ್ಕಲ್ ಮಾಡ್ತಾಯಿದ್ದೀವಿ. ಐವತ್ನಾಲ್ಕು ಮೀಟ್ರನ್ನ ಸರ್ಕಲ್ಲು, ಐವತ್ನಾಲ್ಕು ಮೀ I ಸಾರಿ ಐವತ್ತಡಿ ಐವತ್ತಡಿ ಅಳತೆಯ ವೃತ್ತ ನಿರ್ಮಾಣ. ವೃತ್ತದ ಮಧ್ಯಭಾಗದಿಂದ ನೂರು ಅಡಿ ಎತ್ತರದ ಧ್ವಜಸ್ತಂಭ, ರಾಷ್ಟ್ರಧ್ವಜ ಹಾರಲಿಕ್ಕೆ ಮಾಡ್ತಕ್ಕಂಥದ್ದು. ಅದರ ಪಕ್ಕದಲ್ಲಿ ಹತ್ತು ಹತ್ತಡಿದ್ದು ವೃತ್ತಕ್ಕೆ ಹೊಂದಿಕೊಂಡಂಥ ಒಂದು ಮತ್ತೆ ಒಂದು ಸರ್ಕಲ್ಲು, ವೃತ್ತಕ್ಕೆ ಹೊಂದಿಕೊಂಡಂಥ ಹತ್ತಡಿ ಅಗಲದ ಸರ್ಕಲ್ಲು ಹಾಗೂ ಒಂದು ಇನ್ನೂರ ಅಡಿ ಅಳತೆಯ ಪಾತ್ವೆ, ಸಾರ್ವಜನಿಕರು ಬಂದು ಅದನ್ನು ವೀಕ್ಷಣೆ ಮಾಡಲಿಕ್ಕೆ ಒಂದು ಪಾತ್ವೆ ನಿರ್ಮಾಣ ಮಾಡಿದ್ವಿ. ಇದರ ಅಂದಾಜು ಮೊತ್ತ ಮೂವತ್ತ್ಮೂರು ಲಕ್ಷದ ಎಂಬತ್ತು ಸಾವಿರ. ಇದು ಪುರಸಭಾ ನಿಧಿ, ಪುರಸಭಾ ನಿಧಿಯಿಂದ ಮಾಡ್ತಾಯಿದ್ದೀವಿ. ಇದು ಏನಕ್ಕೆ ಅಂದರೆ ಒಂದು ರಾಷ್ಟ್ರ ಪ್ರೇಮವನ್ನು ಮೆರೀಲಿಕ್ಕೋಸ್ಕರ ನಮ್ಮ ಕಡೂರು ಪಟ್ಟಣದ ಹೆಮ್ಮೆಯನ್ನು ದೂರದೃಷ್ಟಿಯನ್ನು ಇಟ್ಕೊಂಡು ಇದನ್ನು ಇಲ್ಲಿ ಅಳವಡಿಸ್ತಾ ಇದ್ದೀವಿ. ಸಾರ್ವಜನಿಕರು ಬಿಡುವಿನ ದಿನದಲ್ಲಿ ಬಂದು ಇದನ್ನು ಕಣ್ತುಂಬಿಕೊಂಡು ಹೋಗುವಂಥ ವ್ಯವಸ್ಥೆ ಇದೆ. ಇಲ್ಲಿ ಸುಂದರವಾದ ಸ್ಥಳ ಆಗಿರೋದ್ರಿಂದ, ಒಂದು ಪಾರ್ಕು ನಿರ್ಮಾಣ ಆಗಿರೋದ್ರಿಂದ ಬಂದಂಥ ಜನಗಳು ಕೂಡ ಏನೋ ಒಂದು ರ ಒಂದು ಮಾಡಿದರೆ ಇದನ್ನು ವೀಕ್ಷಣೆ ಮಾಡಬೇಕು ಅಂತ ರಜಾ ದಿನಗಳಲ್ಲಿ ಬಂದು ಕಾಲ ಕಳೀಲಿಕ್ಕೆ ಒಂದು ಸಮಯನ ಕಳೀಲಿಕ್ಕೆ ಒಂದು ಅವಕಾಶ ಅಂತೇಳಿ ಈ ಕೆಲಸವನ್ನು ನಾವು ಮಾಡಿದ್ದೀವಿ. ಇಪ್ಪತ್ತು ಇಂಟು ಮೂವತ್ತಡಿ ಅಗಲದ ಧ್ವಜ, ಎತ್ತರ ನೂರಡಿ ಸ್ತಂಭ. ಆ ಸ್ತಂಭದಲ್ಲಿ ಈ ಧ್ವಜ ಸ್ತಂಭ ನಿರ್ಮಾಣ ಆಗ್ತಾ ಇದೆ.